ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ 12ನೇ ತಾರೀಕು ಅಕ್ಟೋಬರ್, ಅಂದರೆ 12ನೇ ತಾರೀಕು ಆಗಸ್ಟಲ್ಲಿ, ಅಕ್ಟೋಬರಲ್ಲ ಆಗಸ್ಟಲ್ಲಿ ಬುಧ ಅಸ್ತಂಗತಕ್ಕೆ ಜಾರ್ತಾ ಇದ್ದಾನೆ. ಈಗಾಗಲೇ ವಕ್ರನಾಗಿ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಬುಧ. ಈ ಒಂದು ತಿಂಗಳಲ್ಲಿ ನೋಡಿ, ಮಧ್ಯ ಅಂದರೆ ಕೊನೆಯ ಭಾಗದಲ್ಲಿ, ಅದು ಸರಿಸುಮಾರು 24, 25ನೇ ತಾರೀಕು ಕಟಕ ರಾಶಿಗೆ ಮತ್ತೆ ಹಿಮ್ಮುಖವಾಗಿ ಚಾಲನೆಯನ್ನು ಮಾಡ್ತಾ ಇದ್ದಾನೆ. ಈ ಒಂದು ಈಗಿನ ಒಂದು ಪರಿಸ್ಥಿತಿಯ ಪ್ರಕಾರ ಬುಧ ಅಸ್ತಂಗತಕ್ಕೆ ಜಾರದ್ರಿಂದ ಮೌಢ್ಯ ಹಾಗೆ ಕಂಬಸ್ಟ್ ಆಗಿ ರೆಟ್ರೋಗ್ರೇಡ್ ಅಂತ ಕರೆದ್ವಿ. ಈ ಕಂಬಸ್ಟ್ ಮತ್ತು ರೆಟ್ರೋಗ್ರೇಡ್ ಆಗಿರ್ತಕ್ಕಂಥ ಬುಧ ಯಾವ ದ್ವಾದಶ ರಾಶಿ ಲಗ್ನದವರಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ, ಯಾವವರಿಗೆ ಯಾವ ಕ್ಷೇತ್ರದ ಫಲಗಳು ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಾವು ಕಂಬಸ್ಟ್ ಆಗಿರ್ತಕ್ಕಂಥ ಗ್ರಹಗಳು ಆ ಒಂದು ಮನೆಯ ಸಮಸ್ಯೆಯನ್ನು ಜಾಸ್ತಿ ಕಡಿಮೆ ಮಾಡ್ತದೆ. ಅಂದರೆ ಸಮಸ್ಯೆ ಮೀನ್ಸ್ ಅಂದರೆ ಏನಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಎರಡರ ಸ್ಥಾನದಲ್ಲಿ ಅಸ್ತಂಗತನಾಗಿದ್ದಾನೆ, ಮೌಢ್ಯನಾಗಿದ್ದಾನೆ ಅಂತ ಅರ್ಥ. ಅಲ್ಲಿ ಫ್ಯಾಮಿಲಿಯ ವಿಚಾರಗಳು ಬರ್ಬೋದು, ಹಣಕಾಸಿನ ವಿಚಾರ ಬರ್ಬೋದು, ಅನೇಕ ವಿಚಾರಗಳನ್ನು ನಾವು ತಗೋಬೋದು. ಮೇಜರಾಗಿ ತಗೊಂಡಾಗ ಮೇಜರಾಗಿ ಒಂದೆರಡು ಮೂರು ಪ್ರಾಬ್ಲಮ್ ಇರ್ತಕ್ಕಂಥದ್ದು ಇರುತ್ತೆ. ನೋಡಿ, ಯಾವ ಒಂದು ರಾಶಿ ಲಗ್ನದವ್ರಿಗೆ ಈ ಬುಧನ ಸಮಸ್ಯೆ ಅಂದರೆ ಬುಧ ದಶ, ಬುಧ ಭುಕ್ತಿ, ಅಂತರ ಭುಕ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಎಫೆಕ್ಟ್ ಇರ್ತಕ್ಕಂಥದ್ದಿರುತ್ತೆ. ಭುಕ್ತಿ ದಶಾಭುಕ್ತಿಗಳಲ್ಲಿ ಈ ಬುಧ ಯಾರಿಗೆ ಸಮಸ್ಯೆಯನ್ನು ಕಾಡ್ತಾನೆ ಅದು ನೋಡಿ, ಮ್ಯಾಕ್ಸಿಮಮ್ ಬುಧ 3 ಮತ್ತು 6ರ ಅಧಿಪತಿ. ಇಲ್ಲಿ ವ್ಯಾವಹಾರಿಕವಾಗಿ ದೇಶದ ಒಂದು ಸಮಸ್ಯೆಯನ್ನು ತಾಂಡೋದಾಗ ಅಲ್ಲಿ ವ್ಯಾವಹಾರಿಕವಾಗಿ ನಿಮ್ಮ ಟ್ರೇಡಿಂಗ್ ಮಾಡ್ತಕ್ಕಂಥವ್ರಿಗೆ, ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಎಚ್ಚರಿಕೆಯನ್ನು ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅಸಾಧ್ಯವಾದಷ್ಟು ಇದನ್ನು ನಾವು ಎಚ್ಚರಿಕೆಯ ಗಂಟೆ ರೀತಿಯಾಗಿ ಯಾವ ಒಂದು ಕ್ಷೇತ್ರದವರಿಗೆ ಏನು ಸಮಸ್ಯೆ ಕಾಡುತ್ತೆ, ನಾವು ಯಾವ ಒಂದು ಕ್ಷೇತ್ರದಲ್ಲಿ ನಾವು ಜಾಗರೂಕತೆರಾಗಬೇಕಾಗುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ. ನೋಡೋಣ, ಈ ಬುಧನ ಒಂದು ಸಮಸ್ಯೆ ಯಾರಿಗೆ ಜಾಸ್ತಿ ಕಾಡುತ್ತೆ, ಯಾವ ಕ್ಷೇತ್ರದ ಫಲದ ಮೇಲೆ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆರೋಗ್ಯ, ಬಿಸ್ನೆಸ್, ಯಾಕೆಂದರೆ ಬಿಸ್ನೆಸ್ಗೆ ಕಾರಕ, ಹಾಗೆ ವಿದ್ಯಾಭ್ಯಾಸ, ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥದ್ದು ಬುಧ ಆಗ್ತದೆ. ಬುಧನ ಮಹತ್ವ ಬಹಳ ಮುಖ್ಯ. ಅತ್ಯಂತ ಸಣ್ಣ ಪ್ಲ್ಯಾನೆಟ್ ಆದರೂ ಸಹಿತ ಬುಧನ ಒಂದು ಪ್ರಾಮುಖ್ಯತೆ ಜೀವನದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ. ಬುದ್ಧಿನೇ ಇಲ್ಲಾಂದರೆ ಏನು ಮಾಡ್ತಾರೆ ನೀವು? ನಿಮಗೆ ಬುದ್ಧಿನೇ ಇಲ್ಲಪ್ಪ ಅಂದರೆ what is the use? ಎಷ್ಟೇ ದಪ್ಪ ದಡುತಿ ದೇಹ, ಒಳ್ಳೆ ಬೈಸೆಪ್ಸ್ ಇದೆ, ಒಳ್ಳೆ ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್ ಗಾಯ್, ಬುದ್ಧಿ ಇಲ್ಲ ಅಂದರೆ what is the use? ಏನೂ ಸಮಸ್ಯೆ, ಏನು ಪ್ರಯೋಜನ ಇಲ್ಲ. ಹಾಗಾಗಿ ಬುಧನ ಕಾರಕತ್ವ ಬಹಳ ಮುಖ್ಯ. ವ್ಯವಹಾರಿಕ ವ್ಯಾಪಾರ ಚೆನ್ನಾಗಿ ಮಾಡ್ತಾ ಇದ್ದಾನೆ, ಒಳ್ಳೆ ಮಾತುಗಾರ, ಸಖತ್ ಎಕ್ಸಲೆಂಟ್ ಮಾಡಿ ಮಂತ್ರ ಮುಗ್ಧನನ್ನಾಗಿ ಮಾಡ್ತಾ ಇದ್ದಾನೆ, ಒಳ್ಳೆ ಶ್ಲೋಕಗಳನ್ನು ಹೇಳ್ತಾ ಇದ್ದಾನೆ, ಹಾಗೆ ಜನಗಳ ಹತ್ರ ಒಳ್ಳೆ ಇಂಟ್ರಾಕ್ಷನ್ ಮಾಡ್ತಾ ಇದ್ದಾನೆ ಅಂದರೆ ಬುಧ ಬಹಳ ಬಹಳ ಮುಖ್ಯ. ಸ್ನೇಹಿತರೆ, ನೋಡೋಣ ಈ ಬುಧನ ಒಂದು ಸಮಸ್ಯೆ ಯಾರಿಗೆ ಜಾಸ್ತಿ ಕಾಡುತ್ತೆ, ಯಾವ ಒಂದು ಕ್ಷೇತ್ರ ಫಲದ ಮೇಲೆ. ಮೊದಲು ಮೇಷರಾಶಿ ಮೇಷಲಗ್ನದವ್ರಿಗೆ ವಿಚಾರಗಳನ್ನು ತಗೊಳ್ಳೋಣ. ಮೇಷರಾಶಿ ಮೇಷಲಗ್ನದವ್ರಿಗೆ ಒಂದು ವಿಚಾರ, ನೀವು ಆರೋಗ್ಯದ ವಿಚಾರವಾಗಿ ಬಹಳ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅಗತ್ಯ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅಗತ್ಯ. ಸಾಲ ಮಾಡಿಕೊಂಡಿದ್ರೆ ಈ ಒಂದು ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಕಿರುಕುಳಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಮೇಷರಾಶಿ ಮೇಷಲಗ್ನದವ್ರಿಗೆ ಬುಧದಶ ಬುಧಭುಕ್ತಿ ನಡೀತಾ ಇದೆಯಾ, ಈ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ಮಾರಾಟ ಏನಾದರೂ ಮಾರಾಟ ಮಾಡ್ತಕ್ಕಂಥವ್ರಿಗೆ ಅಲ್ಲೂ ಸ್ವಲ್ಪ ಹಿನ್ನಡೆ. ಮಾರಾಟ ಅಂದರೆ ಈ ಸೇಲ್ಸ್ ಎಕ್ಸಿಕ್ಯೂಟಿವ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆಯನ್ನು ಕಾಣ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರು ನೀವು ಮಾಡ್ತಕ್ಕಂಥ ಕೆಲಸ ಸಾಧ್ಯವಾದಷ್ಟು ಭಗವನ್ನ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸ್ಟ್ರೆಂತ್ ಕೊಡಬೇಕಾಗ್ತದೆ, ಸ್ಟ್ರೆಂತನ್ನು ಕೊಡಿ, ತುಳಸಿ ನೀರನ್ನು ಕುಡಿತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದಷ್ಟು ನಿಮಗೆ ಈ ಸಮಸ್ಯೆಗಳಿಂದ ದೂರ ಹೋಗ್ತದೆ. ಹಾಗೆ ಆ ವೃಷಭ ರಾಶಿ ವೃಷಭ ಲಗ್ನದವರಿಗೆ 2 ಮತ್ತು 5ರ ಅಧಿಪತಿ ಅಂತ ನೋಡಿದ್ವಿ. ಈ 2 ಮತ್ತು 5ರ ಅಧಿಪತಿ ಆಗಿರ್ತಕ್ಕಂಥದ್ದು 4ರ ಭಾವದಲ್ಲಿ ಸ್ವಲ್ಪ ಮಟ್ಟಿಗೆ ಅಸ್ತಂಗತ ಹಾಗೆ ವಕ್ರಸ್ಥಾನಕ್ಕೆ ಇರೋದ್ರಿಂದ ಮನೆಯ ವಿಚಾರ, ವಿದ್ಯಾಭ್ಯಾಸದ ವಿಚಾರಗಳಲ್ಲಿ ಸ್ವಲ್ಪ ಕುಂಠಿತ ಆಗ್ತದೆ. ನೋಡ್ಕೊಳ್ಳಿ, ನಿಮ್ಮ ಬುದ್ಧಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಸರಿಯಾದಂಥ ನಿರ್ಧಾರಗಳನ್ನು ತಗೊಳ್ಳೋಕ್ಕೂ ಕಷ್ಟ ಆಗ್ತದೆ. ವಾಹನದ ವಿಚಾರವಾಗಿರ್ಬೋದು, ಮನೆಯ ವಿಚಾರ, ಆಸ್ತಿಯ ವಿಚಾರ, ಡೆವಲಪ್ಮೆಂಟಲ್ಲಿ ಹಿಂದೆ ಮುಂದೆ ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಯಾಕೋ ಹೋದ ತಿಂಗಳು ಚೆನ್ನಾಗಿ ಮನೆ ಕೆಲಸ ಎಲ್ಲ ನಡೀತಾ ಇತ್ತು, ಈ ಒಂದು ಮಾಸ್ ಅಂದರೆ ಈಗ ಒಂದು ಸಮಸ್ಯೆ ಯಾಕೆ ಉಲ್ಬಣ ಆಗಿದೆ ಅಂತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗ್ತದೆ. ಯಾರ್ಯಾರು ಈ ಮನೆಯ ವಿಚಾರ, ಆಸ್ತಿಯ ವಿಚಾರದಲ್ಲಿದ್ದೀರೋ ಅವ್ರಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಹಿತ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. 2 ಮತ್ತು 5ರ ಅಧಿಪತಿ ನೋಡಿ, ಮತ್ತು ಈ ವೈವಾಹಿಕ ಜೀವನದಲ್ಲೂ ಸಂಗಾತಿಯೊಟ್ಟಿಗೆ ಕೂಡ ಒಳ್ಳೆಯ ಮನಸ್ಥಿತಿ ಬರೋದಲ್ಲ. ಜೊತೆಗೆ ಈ ಮದುವೆ ಕ್ಷೇತ್ರದ ಫಲವಾಗಿ ಅಂದರೆ ಮದುವೆ ವಿಚಾರ ಏನಾದರೂ ಅಂದರೆ ಇಂಟ್ರೆಸ್ಟ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ ಬುಧದಶ ಬುಧ ಭುಕ್ತಿ ಇದ್ದಾಗ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೋಡಿದಾಗ 1 4ರ ಅಧಿಪತಿ 3ರ ಭಾವದಲ್ಲಿದ್ದಾನೆ. ಈ 3ರ ಭಾವ ಒಂದು ರೀತಿಯಾಗಿ ನಿಮಗೆ ಅಸ್ತಂಗತ ಹಾಗೆ ಮೌಢ್ಯಕ್ಕೆ ಒಳಗಾಗಿರೋದ್ರಿಂದ ಒಂದು ರೀತಿಯಾಗಿ ನಿಮಗೆ ಒಂದು ವರದಾನವಾಗಿರ್ತಕ್ಕಂಥದ್ದಿರುತ್ತೆ. ಈ ಮೂರರ ದಾನ ಕಷ್ಟದ ಭಾವ ಅಂತ ನೋಡಿದ್ವಿ. ಅಲ್ಲಿ ಶುಕ್ರ ಕೂಡ ಇದ್ದಾನೆ, ನಿಮ್ಮ 12ರ ಅಧಿಪತಿ ಆಗಿರ್ತಕ್ಕಂಥದ್ದು. ನೀವು ಎಕ್ಸಲೆಂಟ್ ಒಂದು ವ್ಯವಹಾರ ಅಂದರೆ ಇದರಲ್ಲಿದ್ದಾಗ ರಾಜಕೀಯ ಭಾವ ಅಥವಾ ಕ್ರಿಯೇಟಿವ್ ಪ್ರಾಡಕ್ಟ್ ಡೆವಲಪ್ಮೆಂಟ್ ಇದ್ದಾಗ ಸ್ವಲ್ಪ ಆ ಶುಕ್ರನ ತತ್ವ ಆಡಾನಾಗಿರೋದ್ರಿಂದ ಮಿಶ್ರ ಫಲಗಳು ಅಂತ ನೋಡಿದ್ವಿ. ಆದರೆ ಬುಧ ಅಲ್ಲಿ ಅಸ್ತಂಗತನಾಗಿರೋದ್ರಿಂದ ನಿಮಗೆ ಹಲವು ಒಂದು ಪ್ರಯತ್ನ ಸ್ವಲ್ಪ, ಯಾಕೆಂದರೆ ಫಾಸ್ಟೆಡ್ ಪ್ಲ್ಯಾನೆಟ್ ಆಗಿರೋದ್ರಿಂದ, ರೆಟ್ರೋಗ್ರೇಡ್ ಆಗಿ ಕಂಬಸ್ಟ್ ಆಗಿರೋದ್ರಿಂದ ಸ್ವಲ್ಪ ಆಲೋಚನೆಯನ್ನು ಮಾಡಿ ಕೆಲಸವನ್ನು ಮಾಡ್ತೀರಿ. ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ಆಲೋಚನೆ ಶಕ್ತಿ ಜಾಸ್ತಿ ಮಾಡ್ಕೊಂಡು ಮಾಡ್ತಕ್ಕಂಥದ್ದಿರುತ್ತೆ. ಪ್ರಯತ್ನ, ಈ ಪ್ರಯತ್ನ ಹಲವಾರು ಬಾರಿ ಮಾಡಬೇಕಾಗ್ತದೆ. ಆದರೆ ಶುಕ್ರನ ಶಾಂತಿ ಅಗತ್ಯತೆ ಇರ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯಕ್ಕೆ ತುಪ್ಪದ ದೀಪ ಹಾಗೆ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಕಟಕರಾಶಿಯವರ ಈ ಬುಧನ ಅಸ್ತಂಗತ ಹಾಗೆ ಬುಧಗ ರೆಟ್ರೋಗ್ರೇಡ್ಗೆ ಹೋಗಿರೋದ್ರಿಂದ ಯಾವ ಸಮಸ್ಯೆಯನ್ನು ಎದುರಿಸ್ತೀರಿ? ಬಟ್ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಏನಂತ ಸಮಸ್ಯೆ ಆಗೋದಿಲ್ಲ. ನಿಮ್ಮ 12ರ ಅಧಿಪತಿ ಕೂಡ ಆಗ್ತದಲ್ವ, ಹಾಗೆ 3ರ ಅಧಿಪತಿ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಅಂತ ಏನು ಫಲಗಳಲ್ಲಿ ಏನಂತ ಮಿಶ್ರ ಫಲಗಳು ಏನಂತ ಕಾಣಿಸ್ತಾ ಇಲ್ಲ. ಯಾಕೆಂದರೆ 11ರ ಅಧಿಪತಿ ಜೊತೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ರೀತಿಯಾಗಿ ಕನ್ಸೆಷನ್ ಅಥವಾ ಒಳ್ಳೆಯದು ಇಲ್ಲ ಅಥವಾ ಕೆಟ್ಟದ್ದು ಇಲ್ಲ, ಮಾಡ್ರೇಟ್ ಇರ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನ ತೋರಿಸ್ತಾ ಇದೆ. ಅದೇ ಸಿಂಹರಾಶಿ ಸಿಂಹಲಗ್ನದವ್ರಿಗೆ 11ರ ಅಧಿಪತಿ 2ರ ಅಧಿಪತಿ ಸ್ವಲ್ಪ ಸಂಕಷ್ಟದ ಹಣಕಾಸಿನ ವಿಚಾರವಾಗಿ ಸಂಕಷ್ಟ ಎದುರಿಸ್ತಕ್ಕಂಥದ್ದಿರುತ್ತೆ. ವ್ಯಾವಹಾರಿಕವಾಗಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಈ ಒಂದು ಮಾಸದಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಇನ್ನು ಅಪ್ ಟು ಸೆಪ್ಟೆಂಬರ್ವರೆಗೂ ಇದೇ ರೀತಿಯಾಗಿ ಸೆಪ್ಟೆಂಬರ್ ನಿಮಗೆ ಮಧ್ಯಭಾಗದವರೆಗೂ ಕೂಡ ಇದೇ ರೀತಿಯಾದಂಥ ತತ್ವಗಳು ಸಿಂಹರಾಶಿಗೆ ನಡೀತಕ್ಕಂಥದ್ದಿರುತ್ತೆ. ನೀವು ಸಾಧ್ಯವಾದಷ್ಟು ಕೂಡ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಹಾಗೆ ನೀವು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಮಂತ್ರವನ್ನು ಓಂ ಭೌಂ ಬುಧಾಯ ನಮಃ ಖಂಡಿತವಾಗಿ ಮಂತ್ರ ಸದಾ ಪಠನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ. ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಅನೇಕ ದಿನಗಳಿಂದ ಆರೋಗ್ಯದಲ್ಲಿ ಬಳಲ್ತಾ ಇದ್ದೀರಿ, ಏನಾದರೂ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಿ, ಅಗ್ಲೆಲ್ಲ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥ ಸನ್ನಿವೇಶಗಳಿದೆ, ಸ್ವಲ್ಪ ಮಟ್ಟಿಗೆ ನಿರಾಳತೆಯನ್ನು ತೋರಿಸ್ತದಿಲ್ಲಿ ನೋಡಿ. ಅದೇ ಸಿಂಹರಾಶಿಯವ್ರಿಗೆ ಸ್ವಲ್ಪ ಸಮಸ್ಯೆ ಮಾಡ್ದ, ಅದೇ ರೀತಿಯಾಗಿ ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಚೂರು ತೊಂದರೆಯಿಂದ ಬಿಡುಗಡೆ ಆಗ್ತಕ್ಕಂಥ ಸನ್ನಿವೇಶ ಬಂತು. ಆದರೆ ಸ್ವಲ್ಪ ಮಟ್ಟಿಗೆ 10 ಮತ್ತು 1 ಮತ್ತು 10ರ ಅಧಿಪತಿ ಸ್ವಲ್ಪ ಮೌಢ್ಯಕ್ಕೆ ಒಳಗಾಗಿದ್ದ, ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ನಾನು ಫಾರಿನ್ ವಿಸಿಟ್ ಮಾಡಬೇಕು, ಏನೋ ದೂರ ಪ್ರಯಾಣ ಹುಡುಕ್ತಾ ಇದ್ದೆ, ಆ ವಿಚಾರವಾಗಿ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥದ್ದು ನಿಯಮಿತ ಒಂದು ಕೆಲಸ ಮಾಡಿ. ಬುಧವಾರಗಳಂದು ನೀವು ಮಾಡ್ತಕ್ಕಂಥ ಕೆಲಸ ಈ ನಿತ್ಯ ಸುಮಂಗಳಿಯರಿಗೆ ಹಸಿರು ವಸ್ತ್ರಗಳನ್ನು ಕೊಟ್ಟು ಅವರ ಒಂದು ಹಾರೈಕೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅದೇ ರೀತಿ ತುಲಾರಾಶಿ ತುಲಾಲಗ್ನದವರ ವಿಚಾರಗಳನ್ನು ತಗೊಂಡಾಗ 9 ಮತ್ತು 12ರ ಅಧಿಪತಿ 11ರ ಭಾವದಲ್ಲಿದ್ದಾನೆ. 11ರ ಭಾವದ ತತ್ವಗಳು ಕಡಿಮೆ ಪ್ರಮಾಣದಲ್ಲಿರುತ್ತೆ. ಅಂದರೆ ಬಿಸ್ನೆಸ್ಸು ಮತ್ತೊಂದು ಎಲ್ಲ ಸ್ವಲ್ಪ ಸಾಧಾರಣವಾಗ್ತಕ್ಕಂಥದ್ದಿರುತ್ತೆ. ಆದರೆ ಏನು ನಷ್ಟ ಏನು ತುಲಾರಾಶಿಯವ್ರಿಗೆ ಕಾಣಿಸ್ತಾ ಇಲ್ಲ. ಹಾಗೆ ವಿದ್ಯಾರ್ಥಿಗಳಿಗೂ ಕೊಂಚ ಹಿನ್ನಡೆ ಇರ್ತದೆ, ಆದರೂ ಪರವಾಗಿಲ್ಲ, ಇನರ್ಷಿಯಾ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಏನಾದರೂ ವಿದೇಶ ಪ್ರಯಾಣ ಬೆಳೆಸ್ಕೊಂಡವ್ರಿಗೆ ಸ್ವಲ್ಪ ನಿಧಾನ ಮಂದಗತಿ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅಥವಾ ಫಾರಿನ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋರ್ಗೂ ಕೂಡ ಲಾಭದಲ್ಲಿ ಕೊರತೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ 8 ಮತ್ತು 11ರ ಅಧಿಪತಿ ದಶಮ ಭಾವದಲ್ಲಿ ಒಂದು ರೀತಿಯಾಗಿ ವರದಾನ. ಮ್ಯಾಕ್ಸಿಮಮ್ ನಿಮಗೆ ಈ ಅಸ್ತಂಗತ ಹಾಗೆ ರೆಟ್ರೋಗ್ರೇಡ್ ಒಂದು ರೀತಿಯಾಗಿ ವರದಾನವಾಗಿ ಕೊಡ್ತಕ್ಕಂಥದ್ದಿರುತ್ತೆ. ನಿಧಾನವಾಗಿ ಒಂದೇ ಕನ್ಸಿಸ್ಟೆನ್ಸಿಯಾಗಿ ಹಣದ ಒಂದು ಅರಿವು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ನೀವು ಆಶ್ಚರ್ಯ ಪಡ್ಬೋದು, ಯಾಕೆ ಏನೇನೋ ಈ ಥರ ಆಗ್ತಿದೆಯಲ್ಲ, ಹೆಂಗೆ ಬಿಸ್ನೆಸ್ ಅಭಿವೃದ್ಧಿ ಯಾಕೆ ನಂದು ಇಷ್ಟ ಆಗ್ತಾ ಇರಲಿಲ್ವಲ್ಲ, ಇವಾಗ ಯಾಕೆ ಜಾಸ್ತಿ ಆಗ್ತಿದೆ ಅಂತಕ್ಕಂಥದ್ದು ಮ್ಯಾಕ್ಸಿಮಮ್ ಕಾಣ್ತಿರಬೇಕಾದ್ರೆ ನೋಡಿ ಕಷ್ಟಗಳು ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಏಕಾದಶಾಧಿಪತಿ ಒಂದೇ ಸ್ಥಾನ, 10ರ ಸ್ಥಾನ ಮಹತ್ವ ಕಂಬಸ್ಟಾಗಿದ್ದರೂ ಸಹಿತ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಕ್ಬಿಡುತ್ತೆ. ಅದೇ ರೀತಿಯಾಗಿ ಧನುರಾಶಿ ಧನುಲಗ್ನದವರ ವಿಚಾರ ತಗೊಂಡಾಗ 7 ಮತ್ತು 10ರ ಅಧಿಪತಿ 9ರ ಭಾವದಲ್ಲಿ ಆಲಸ್ಯ ಕಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಸ್ವಲ್ಪ ಮಟ್ಟಿಗೆ ವಿದ್ಯಾರ್ಥಿಗಳಿಗೂ ಕೂಡ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಈ ಸಣ್ಣ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಸ್ವಲ್ಪ ಮಟ್ಟಿಗೆ 9ರ ಸ್ಥಾನ. ಹಾಗೆಯೇ ನಿಮ್ಮ ಒಂದು ವ್ಯಾವಹಾರಿಕವಾಗಿ ಕೂಡ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಇನ್ನೊಂದು ವಿಶೇಷವಾಗಿ ಯಾರಾದರೂ ಕೆಲಸ ಬದಲಾವಣೆ ಏನಾದರೂ ಆಗಬಹುದಾ ಈಗ ಅಂತಕ್ಕಂಥವ್ರಿಗೂ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಒಳ್ಳೆಯದಾಗ್ತದೆ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. 6 ಹಾಗೆ 8ರ ಅಧಿಪತಿ 6 ಮತ್ತು 9ರ ಆಧಿಪತ್ಯ ಅಂತ ನೋಡಿದ್ವಿ. ಈ ಮಕರ ರಾಶಿ ಮಕರ ಲಗ್ನದವ್ರಿಗೆ ಮೊದಲ ಭಾಗ ವಿಪರೀತ ರಾಜಯೋಗ ಅಂತ ನೋಡಿದ್ವಿ. ಆದರೂ ಸಹ ಆತ ಅಸ್ತಂಗತನಾಗಿರೋದ್ರಿಂದ ಸ್ವಲ್ಪ ಕಡಿಮೆ ಫಲಗಳು, ವಿಶೇಷವಾಗಿ ಆರೋಗ್ಯದ ವಿಚಾರವಾಗಿ ಸರಿಯಾಗಿ ನೋಡ್ಕೋಬೇಕಾಗ್ತದೆ. ಹಾಗೆ ಮಕರ ರಾಶಿ ಮಕರ ಲಗ್ನದವರು ಬಂಧು ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ಮನಸ್ತಾಪಗಳು ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ನೀವು ನಿಮ್ಮ ಮಾತಿನ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸಬೇಕಾಗ್ತದೆ. ವ್ಯಾವಹಾರಿಕವಾಗೂ ಕೂಡ ದ್ವೇಷಗಳನ್ನು ಕಟ್ಕೊಳ್ತೀರಿ ಅಂತಕ್ಕಂಥದ್ದು ಈ ಒಂದು ದಿನಗಳಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಮಾಡ್ತಕ್ಕಂಥ ಕೆಲಸ ರಾತ್ರಿ ಹಿಂದಿನ ದಿನವೇ ಹೆಸರು ಕಾಳನ್ನು ನೆನೆಹಾಕಿಟ್ಟು ತದನಂತರ ಬೆಳಗ್ಗೆ ಎದ್ದ ನಂತರ ಪಾರಿವಾಳಗಳಿಗೆ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು.
ಸಮಸ್ಯೆಗಳ ದೂರ ಮಾಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಕುಂಭರಾಶಿ ಕುಂಭಲಗ್ನದವರ ವಿಚಾರಗಳನ್ನು ತಗೊಳ್ಳೋಣ. ಕುಂಭರಾಶಿ ಕುಂಭಲಗ್ನದವರ ವಿಚಾರ ತಗೊಂಡಾಗ 5 ಮತ್ತು ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿದ್ದಾನೆ. ನಿಮಗೂ ಸಹಿತ ಒಂದು ರೀತಿಯಾಗಿ ಮದುವೆ ವಿಚಾರದಲ್ಲಿ ಹಾಗೆ ಈ ವ್ಯವಹಾರಿಕ ವಿಚಾರದಲ್ಲಿ ಏನು ಅಂಥ ಸಮಸ್ಯೆಯನ್ನು ಕಾಣಿಸ್ತಾ ಇಲ್ಲ. ಮ್ಯಾಕ್ಸಿಮಮ್ ಒಂದಷ್ಟು ಫಲಗಳು ಜಾಸ್ತಿ ಆಗ್ತಕ್ಕಂಥ ಅನಿವಾರ್ಯತೆ ಇರ್ತಕ್ಕಂಥದ್ದಿರುತ್ತೆ. ಮೊದಲ ಒಂದು ಭಾಗದಲ್ಲಿ ಪ್ರೀತಿಯ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧಿಸ್ಬೋದು, ಮಿಕ್ಕ ವಿಚಾರದಲ್ಲಿ ಲಾಭ ಮ್ಯಾಕ್ಸಿಮಮ್ ಇರುತ್ತೆ. ಅದು ಕೂಡ ಅಂಥ ಮ್ಯಾಕ್ಸಿಮಮ್ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಏನು ಕಾಣಿಸೋದಿಲ್ಲ. ಒಟ್ಟಾರೆಯಾಗಿ ಇನ್ನೂ ಒಂದು ಹೆಚ್ಚಿನ ಮಹತ್ವಗಳಿಗೋಸ್ಕರ ಬುಧನ ಆರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ಮಂತ್ರವನ್ನು ಪಠನೆ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರ ಅತ್ಯಂತ ಉತ್ಕೃಷ್ಟವಾಗಿ ಬುಧನನ್ನು ಆಕ್ಟಿವೇಟ್ ಮಾಡಿಬಿಡುತ್ತೆ. ಹಾಗೆ ಕೊನೆಯ ವಿಚಾರ ತಗೊಂಡಾಗ ಮೀನರಾಶಿ ಮೀನಲಗ್ನದವ್ರಿಗೆ ಕೆಲಸದ ವಿಚಾರವಾಗಿ ಸ್ವಲ್ಪ ಹಿನ್ನಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮದುವೆ ವಿಚಾರದಲ್ಲೂ ಕೂಡ ವಿಳಂಬತೆಯನ್ನು ತೋರಿಸ್ತಾ ಇದೆ. 4 ಮತ್ತು 7ರ ಅಧಿಪತಿ 6ರ ಭಾವದಲ್ಲಿ ಅಸ್ತಂಗತ ಹಾಗೆ ರೆಟ್ರೋಗ್ರೇಡ್ ಇದ್ದಾಗ ಕೆಲಸ ಕಾರ್ಯಗಳು ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಯ ವಿಚಾರದಲ್ಲಿ ಕೊಂಚ ಹಿನ್ನಡೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಏನಾದರೂ ಅಡ್ಮಿಷನ್ ಮತ್ತೊಂದು ಅದೇನಾದರೂ ಇತ್ತು ಬೇರೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಂತ ಇದ್ದರೆ ಸ್ವಲ್ಪ ಮಟ್ಟಿಗೆ ವಿಳಂಬತೆ, ಸರಿಯಾದಂಥ ಆಯ್ಕೆಯಲ್ಲಿ ಮಾಡ್ಕೊಳ್ಳೋದು ಸಮಸ್ಯೆ ಆಗ್ತಕ್ಕಂಥದ್ದು ನಾವು ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತ ದ್ವಾದಶ ರಾಶಿಗಳ ಲಗ್ನದವರ ಈ ಬುಧನ ಒಂದು ರೆಟ್ರೋಗ್ರೇಡ್ ಆ್ಯಂಡ್ ಕಂಬಸ್ಟನ್ನಿಂದ ಬರ್ತಕ್ಕಂಥ ಫಲಗಳು. ಯಾರಿಗೆ ಸಮಸ್ಯೆ ಇದೆ, ಯಾರಿಗೆ ಹೆಚ್ಚಾಗಿ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೋ ವಿಷ್ಣುವಿನ ಆರಾಧನೆ ಭಾಳ ಮುಖ್ಯ. ಹಾಗೆ ನಿತ್ಯ ಸುಮಂಗಲಿಗರಿಗೆ ನಿಮ್ಮ ಕೈಲಾಗಿರ್ತಕ್ಕಂಥ ಸಹಾಯವನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಸಿರು ಬಳೆ, ಹಸಿರು ವಸ್ತ್ರಗಳನ್ನು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ಈ ಒಂದು ಬುಧನ ಅಸ್ತಂಗತ ಹಾಗೆ ರೆಟ್ರೋಗ್ರೇಡ್ ತತ್ವ. ಖಂಡಿತ ಯಾರ ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.